Hello everyone, welcome back to my channel. ಇವತ್ತು ಚೇತನ್ ನನಗೊಂದು ಮೆಮೊರೇಬಲ್ ಮೂಮೆಂಟ್ ಕ್ರಿಯೇಟ್ ಮಾಡಿದ್ರು. ಏನದು ಅನ್ನೋದೇ ಈ ವಿಡಿಯೋದಲ್ಲಿರುತ್ತೆ. ನೀವೇನಾದರೂ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಏನದು ಅಂತ ಆಲ್ ಆಲ್ರೆಡಿ ನಿಮಗೆ ತಮ್ನೇಲು ನೋಡಿದರೆ ಗೊತ್ತಾಗಿರುತ್ತೆ. ಈ ಅದು ಈ ವಿಡಿಯೋನ ಆದಷ್ಟು ರಾ ಆಗಿ ಇಟ್ಟಿರ್ತೀನಿ, ಯಾವುದು ವಾಯ್ಸ್ ಓವರ್ ಏನು ಕೊಡಲ್ಲ ಮಧ್ಯದಲ್ಲಿ. It's very memorable and very precious moment for me. ಈ ವಿಡಿಯೋನ ನೋಡಿ.
ನೋಡಿ ಎಲ್ಲಿ.
ಶ್ರೇಯಸ್, hi madam,
ಆಯ್ ಆಯ್.
ಏನು ಮಾಡ್ತಾ ಇದ್ದೀರಾ?
ಕೊಡ್ದಲ್ಲಿ
ನುಗ್ಗೆಕಾಯಿ ಕೊಯ್ತಾ ಇದ್ದೀನಿ.
ಇಲ್ಲಿಂದ.
ಏನಕ್ಕೆ
ನಿಂಗೆ ಅನ್ನ ಸಾಂಬಾರು,
ನುಗ್ಗೆಕಾಯಿ ಯಾಕೆ ಕುಯ್ತಾ ಇದ್ದೀರಾ?
ಅಮ್ಮ ಅಮ್ಮಂಗೆ ಅನ್ನ ಸಾಂಬಾರು ಮಾಡ್ಕೊಡಕ್ಕೆ. ಒಂದು ಬಟ್ಲು ತೊಗೊಂಬರ್ಲ?
ಹ್ಞೂ, ತಮರೋ ಬಟ್ಲು ತಮರೋ.
ಹಲೋ ಎವ್ರಿವನ್, ಇವತ್ತು ನನಗೆ ಹುಷಾರಿಲ್ಲ ಅಂತ ಅಪ್ಪ ಮಗ ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ಏನು ಅಡುಗೆ ಮಾಡ್ತಾ ಇದೀಯ ಚೆ?
ಹ್ಞೂ.
ಏನು ಅಡುಗೆ ಮಾಡ್ತಾ ಇದೀಯ?
ಅನ್ನ ಸಾಂಬಾರ್.
ಏನು ಸಾಂಬಾರು ಮಾಡ್ತಾ ಇದ್ದೀರಾ?
ಏನು ಸಾಂಬಾರ್?
ನುಗ್ಗೆಕಾಯಿ ಸಾಂಬಾರು.
ಅಬ್ಬಾ,
ಮನೇಲಿತ್ತು ಅಂತ ಅದನ್ನೇ ಮಾಡ್ತಾ ಇದ್ದೀವಿ.
ಕೊಡಪ್ಪ, ನಾನು ಕೂಲಿ ಕೊಡ್ತೀನಿ.
ತೊಳು ಕೊಡ್ತೀವ.
actually Chetan first time first time ಅಡುಗೆ ಮಾಡ್ತಿರೋದಲ್ಲ ಚೇ?
ಹ್ಞೂ.
ಗೊತ್ತಾ?
ಇವತ್ತು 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 ಒಂಥರ ಲಕ್ಕಿ ಡೇ, ಲಕ್ಕಿ ಡೇ
ನೀನು ಹೇಳ್ಕೊಡ್ತೀಯಲ್ಲ ಮುಂದೆ.
ಅದು ಎತ್ತಿಟ್ಬಿಡು, ಅದು ಚೆನ್ನಾಗಿ.
ನನಗೆ.
ಎತ್ತಿಟ್ಬಿಟ್ಟು ಮಾಡ್ತೀನಿ.
ಏನು?
ಶ್ರೇಯಸ್ ಯಾಕೆ ಮಮ್ಮಿಗೋಸ್ಕರ ಅಡುಗೆ ಮಾಡ್ತಾ ಇರೋದು?
ಬಾ, ಇಲ್ಲಿ ಇವಾಗ.
ಹ್ಞೂ ಹ್ಞೂ ಓಕೆ, it's okay. ಹ್ಞೂ.
ಶ್ರೇಯಸ್ ಯಾಕೆ ಮಮ್ಮಿಗೋಸ್ಕರ ಅಡುಗೆ ಮಾಡ್ತಿರೋದು? ನೋ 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 ನೋ, ಕೈ ಕುಯ್ಕೊಳ್ಳುತ್ತೆ,
ಮಾಡುವ ಮಾಡುವ.
ಯಾರ್ದು?
ಹುಷಾರು.
ಹ್ಞೂ, ಕೊಡೋಲ್ಲಿ ಯಾಕೋ ಚಾಕು ಕರೀತಾ ಇಲ್ಲ.
ನನಗೆ ಫುಲ್ ಕೋಲ್ಡ್ ಆಗಿದೆ, ಅದಕ್ಕೆ ಅಪ್ಪ ಮಗ ಸೇರ್ಕೊಂಡು ಅಡುಗೆ ಮಾಡ್ತಾ ಇದ್ದಾರೆ. ನೋಡ್ಬೇಕು ಇವತ್ತು. ಆ್ಯಕ್ಚುಲಿ ಚೇತನ್ ಫಸ್ಟ್ ಟೈಮ್ ಅಡುಗೆ ಮಾಡ್ತಾ ಇರೋದು, ತರಕಾರಿ ಹಚ್ತಾ ಇರೋದು ಫಸ್ಟ್ ಟೈಮು. ನೋಡ್ಬೇಕಿವತ್ತು. ತೆಂಗಿನಕಾಯಿ ಒಂದು ಯಾವಾಗಲೂ ರೆಗ್ಯುಲರ್ ಆಗಿ ಚೇತನೇ ತುರ್ಕೊಡೋದು, ಬಟ್ ಅಡುಗೆ
ಅಪ್ಪ, ಇದು ಹಾಕ್ಲ ಇದ್ರೊಳಗಡೆ?
ಹ್ಞೂ, ತೊಳಿಬೇಕು ಮುದ್ದು.
ಮಾಡ್ತಿರೋದು, ತರಕಾರಿ ಕಟ್ ಮಾಡ್ತಿರೋದೆಲ್ಲ ಫಸ್ಟ್ ಟೈಮ್.
ಅಮ್ಮ, ತೊಳಿತಾ?
ಹಾಂ,
ತೊಳಿಬೇಕಾ ಇವಾಗ?
ಇಲ್ಲ ತೊಳೆದೈತೆ.
ತೊಳೆದಿದ್ದಂತೆ.
ತೊಳ್ದೈತಂತ ಅವ ಹಾಕಂಗಂದ ಕೇಳೋದ್ರೊಳಗೆ ಹಾಕ್ಬೇಕಂತ ಮಮ್ಮಿ ಕೇಳ್ಬಿಟ್ಟಪ್ಪ.
ಹ್ಞೂ
ಅಮ್ಮ, ಒಳಕ್ಕೆ ಹಾಕ್ಲಾ?
ಹ್ಞೂ
ಹಾಕ್ಬೇಕು.
ಸೊ
ಆಮೇಲೆ ಉಪ್ಪು ಎಲ್ಲ ಎಷ್ಟು ಹಾಕ್ಬೇಕು ಹೇಳುವ? ಉಪ್ಪು ಹಾಕ್ಬೇಕಾ? ಸಾಂಬಾರು ಪುಡಿ ಹಾಕ್ಬೇಕಾ?
ನೋಡೋಣ ಇವತ್ತು ಹೆಂಗೆ ಅಡುಗೆ
ಅಪ್ಪ, ಉಪ್ಪು ಹಾಕಂಗಿಲ್ಲ.
ಆಮೇಲೆ ಪಾತ್ರೆ ತೊಳೆಯೋ ಪೌಡ್ರ್ ಹಾಕ್ಬೇಕಾ?
ಮಾಡ್ತಾರೆ, ಟೇಸ್ಟ್ ನೋಡಿ ಹೇಳ್ತೀನಿ. ಅವ
ಬಟ್ಟೆ ಒಗೆಯೋ ಪೌಡ್ರ? ಏನು
ಪಾತ್ರೆ ತೊಳೆಯಪ್ಪ, ಇವತ್ತೇನೋ ಒಂದು ಗತಿ ಮಾಡ್ತಾರೆ ನನಗೆ.
ಏನೇನು ಪೌಡ್ರ್ ಐತೆ ಎಲ್ಲ ಹಾಕ್ಬಿಡೋ ಮಮ್ಮಿ. ಎಲ್ಲ ಪೌಡ್ರ್ ಹಾಕ್ಬಿಡೋದು. ಹ್ಞೂ
ಅಪ್ಪ, ಖಾರ ಪುಡಿ ಹಾಕು.
ಹ್ಞೂ ಖಾರ ಪುಡಿ ಸರಿಯಾಗಿ ಹಾಕು.
ಬಾ ನನ್ ಮಗ, ನನ್ ಮಗ ನೋಡಿ ಖಾರ ಈ ತರ ಮಗ ಖಾರ ಪುಡಿ ಹಾಕಿ ತಿನ್ನಿಸ್ತಾನಂತೆ ನನಗೆ.
ತರೋ ತರೋ.
ಚ ಸುಮ್ಮನೆ ಹಂಗೆ ಹೇಳು, ನುಗ್ಗೆಕಾಯಿ ಸಾರಿಗೆ ಏನೇನು ಹಾಕ್ತಾರೆ?
ಉಪ್ಪು ಫುಲ್ ಉಪ್ಪು ಇದು ಬಿಡ್ತಾರೆ.
ಉಪ್ಪು ಉಪ್ಪು ಖಾರ ಉಪ್ಪು ಇದು ಬಿಡ್ತಾರೆ.
ಫುಲ್ ಉಪ್ಪು ಇದು ಬಿಡ್ತಾರೆ.
ಆಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಪಾತ್ರೆ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಕೊಡ್ತೀನಿ ಅಷ್ಟೇ.
ಆ್ಯಕ್ಚುಲಿ ಈ
ನೀರು.
ಅಪ್ಪ ಅಪ್ಪ ಜಾಸ್ತಿ ಉಪ್ಪು
ವಿಡಿಯೋ ನೋಡಿದ್ರೆ ಛ ಆ
ಹ್ಞೂ
ಇದಕ್ಕೆ ಹಾಕ್ಬಿಡು.
ಅಮ್ಮ ಫುಲ್ ಖುಷಿ ಆಗ್ಬಿಡ್ತೈತಿ, ಅಪ್ಪ ನನ್ನ ಮಗ ಅಡುಗೆ ಮಾಡ್ಬಿಟ್ಟವನೇ ಅಂತ ಅಲ್ವಾ?
ಹ್ಞೂ ಹೌದು.
ಇದನ್ನ ತೋರಿಸ್ತೀನಿ ನೋಡ್ತಿ, ಅಜ್ಜಿಗೆ ತೋರಿಸ್ತೀನಿ.
ಆ ಯಾರಿಗೆ ತೋರಿಸ್ತೀಯ ಹೇಳು? ಏನಂತ ತೋರಿಸ್ತೀಯಾ? ಅಮ್ಮಂಗೆ ಹುಷಾರಿರ್ಲಿಲ್ಲ ಅದಕ್ಕೆ ನಾನು ಪಪ್ಪ ಅಡುಗೆ ಮಾಡೋದು ಅಂತ ತೋರಿಸ್ತೀಯಾ?
ಹ್ಮ್
ನಡಿಯೋ ನಡಿಯೋ ನಡಿಯೋ.
ಇನ್ನ ಮುಗಿಸಿಲ್ವಲ್ಲ, ಇದು ನುಗ್ಗೆಕಾಯಿ ಎಲ್ಲ ಹಾಕ್ತಾರೆ.
ಓಕೆ, ನೋಡೋಣ ಅಡುಗೆ ಮುಗಿಸ್ಲಿ ಇವರು, ಆಮೇಲೆ ಏನೇನು ಮಾಡಿದ್ದಾರೆ, ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ ಆಮೇಲೆ ತೋರಿಸ್ತೀನಿ. ಬನ್ನಿ ನೋಡೋಣ ಅಡುಗೆ ಮನೆಯಲ್ಲಿ ಏನೇನು ಥರ ಮಾಡ್ತಾಯಿದ್ದಾರೆ. ನನ್ನ ಅಡುಗೆ ಮನೇಲಿ ಇವತ್ತೇನೋ ಒಂದು ಗತಿ ಮಾಡ್ತಾರೆ, ನೋಡೋಣ, ತೋರಿಸ್ತೀನಿ ಏನು ಮಾಡ್ತಾಯಿದ್ದಾರೆ.
ಮುದು ಅಷ್ಟು ಟೊಮೆಟೊ
I will give away. ಅಪ್ಪ ಇದೊಂದು ಬಿಟ್ಕೊಡು.
ಹ್ಞೂ
ಅಪ್ಪ ಇದು ಮಾಡತ್ತೀನಾ?
ಹ್ಞೂ ಹ್ಞೂ ಇದು ಮನೆ ಇಲ್ಲ.
ಆ
ಹ್ಞೂ ಹ್ಞೂ
ಇನ್ನೊಂದು ಬಾಕ್ಸಲ್ಲಿ ಇರಬೇಕು ಟೊಮೆಟೊ,
ಐದು ಐತಮ್ಮ ಐತಿ
ಅದು ತಗೋ.
ನೋಡಪ್ಪ, ಇನ್ನೊಂದು ಟೊಮೆಟೊ.
ಇದರಲ್ಲಿ ಎರಡು ಐತೆ ಕೊಡು, ಎರಡು ಹಚ್ಚ.
ಹಾಂ, ಅದೆರಡೇ ತಗೋ. ಇದು ಎತ್ತಿಡು ಶ್ರೇಯಸ್.
ಅದು ಎತ್ತಿಟ್ಕೊಂಡು
ಬೇಳೆ ಸಾರಿಗೆ ಹೋಟ್ಲು ಮಾಡೋ ರೇಂಜ್ ಯೋಚನೆ ಮಾಡ್ತಾರಪ್ಪ. ಸಣ್ಣ ಸಣ್ಣ ಕಟ್ ಮಾಡಬೇಕು.
ಸಣ್ಣದ ಹಿಂಗಾದ್ರೂ ಮಾಡ್ಬೋದಾ ಶೇಪು?
ಹಾಂ ಹಾಂ, ಹಿಂಗಾರ ಶೇಪ್ ಮಾಡು, ಸಣ್ಣಕ್ಕೆ ಮಾಡಬೇಕು.
ಒಂದು ಸಣ್ಣದಂತ ಅಷ್ಟೇ ಮನೆ ಈಸಿ, ಒಂದು ಹೋಟ್ಲೇ ಮಾಡ್ಬಿಡೋಣ ಏನಂತೀಯ?
ಅವಾಗ ನೀನೇ ಬಂದು ತಗೊಂಬ ಅಮ್ಮ.
ಹ್ಞೂ ನಾನು ಅಡುಗೆ ಮಾಡ್ತೀನಿ, ನೀನೆಲ್ಲರಿಗೂ ಬಡಿಸು, ಮಮ್ಮಿ ದುಡ್ಡು ಇಸ್ಕೊಡುತ್ತೆ,
ಹ್ಮ್ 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 ಪೈಸಾ ಕೊಡ್ಬೇಕು ನಮ್ಗೆ ಪೈಸಾ.
ಪೈಸಾ ಕೊಡಿ ಸರ್, ನಾವು ಊಟ ಕೊಡ್ತೀವಿ ಅನ್ನು.
ಅಮ್ಮಂಗೂ ದುಡ್ಡು ಕೊಟ್ಟೆ.
ಅಪ್ಪ ಇದು ನಾನು ಕೊಯ್ತೀನಿ.
ತೊಳ ನೀನು ಇಟ್ಕೊಂಡು ಕುಯ್ಯ, ನಾನು ನಂಗೆ ಹುಷಾರು ಕುಯ್ಯ, ನಾನು ಅನ್ಕೋತೀನಿ.
ಅಪ್ಪ ಕುಕ್ಕರ್ ಕೆಳಗೆ ಕೊಡಲಿ.
ಕೊಡ್ಲಾ? ಹ್ಞೂ ಟೊಮೆಟೊ ಹಣ್ಣು ಆಯಿತು.
ಅಪ್ಪ ಕುಕ್ಕರ್ ಕೆಳಗೆ ಕೊಡಲಿ. ಅಪ್ಪ ಕುಕ್ಕರ್ ಕೆಳಗೆ ಕೊಡಿ.
ಬೆಳ್ಳುಳ್ಳಿ ಸುಳಿಬೇಕು. ಏನು ಹೇಳಿದ್ದು
ಬೆಳ್ಳುಳ್ಳಿ ಹೇಳಿ
ಇಂಗ್ಲೀಷಲ್ಲಿ? ಇಂಗ್ಲೀಷಲ್ಲಿ ಏನಂತ ಹೇಳು? ಗಾರ್ಲಿಕ್.
ಅಪ್ಪ ನಾವು ಅಡುಗೆ ಮಾಡ್ತಾರೆ ತೋರಿಸ್ತೆ ಅಜ್ಜಿಗೆ.
ಹ್ಞೂ ಹ್ಞೂ ನನಗೂ ಮಾಡಿ ಅಂತ ಐತೆ.
ಇವಾಗ ನೀವೇ ಅಡುಗೆ ಮಾಡಿ ಅಂತಾರೆ.
ಇನ್ನೊಂದ್ಸಲಿ ನೀನು. ಈ ಸಲ ಆಯ್ತು, ಇರು, ಇನ್ನೊಂದ್ಸಲಿ ನೀರು ಬಿಟ್ಕೊಡ್ತೀನಿ ಇರು. ಈ ಸಲ ಆಯ್ತಲ್ವಾ?
ಛೇ, ಫಸ್ಟ್ ಟೈಮ್ ಅಡುಗೆ ಮಾಡ್ತಾ ಇದ್ದೆ, ಹೆಂಗ ಅನಿಸ್ತಾ ಇದೆ ಛೇ?
ಹ್ಮ್ ಚೆನ್ನಾಗೈತೆ ಫೀಲ್, ಒಂಥರ ಮಾಡ್ಬೇಕು ಅನಿಸ್ತೈತೆ ಇನ್ನು.
ಅಪ್ಪ, ನನ್ಗೆ ಕೋಕೋ.
ಸಣ್ಣ ಪುಟ್ಟದ್ದು ಹೇಳ್ಕೊಡ್ತೀನಿ, ಕಲ್ತ್ಕೋತೀಯ ಇನ್ಮೇಲೆ?
ಹ್ಮ್ ಹ್ಮ್ ಹ್ಮ್
ಅವಾಗವಾಗ ಈ ಥರ ನನಗೆ ಹುಷಾರಿಲ್ದಾಗ ಮಾಡು, ನನಗೂ ಖುಷಿ ಆಗುತ್ತೆ.
ಇಲ್ಲ, ಮಾಡ್ಬೇಕು ಆ್ಯಕ್ಚುಲಿ ಎಲ್ಲ.
ಓಕೆನಾ?
ಅದು ತಪ್ಪು ಅಲ್ಲ, ಏನೂ ಅಲ್ಲ. ಇದು
ಗಂಡು ಮಕ್ಕಳು ಅಡುಗೆ ಮಾಡಿದ್ರೆ ಎತ್ಕೊಂಡಿದ್ದ ಜಾಗದಿಂದ ಸಾಮಾನುಗಳು ಎತ್ಕೊಂಡಿದ್ದ ಜಾಗಕ್ಕೆ ಹೋಗಲ್ಲ, ಹಿಂಗೆಲ್ಲ ಇರುತ್ತೆ. ಅದೇ ಹೆಣ್ಮಕ್ಳು ಮಾಡಿದ್ರೆ ಹೆಂಗೆ ಎತ್ಕೊಂಡಿರ್ತೀವಿ ಹಾಗೆ ಇಟ್ಟಿರ್ತೀವಿ. ಕರೆಕ್ಟ್? ರೆಡಿ ಆಗಿದೆ
ನಾವು ಮಾಡಿರೋ ಸಾಂಬಾರು ಚೆನ್ನಾಯ್ತಾ?
ಅಪ್ಪ, ಹೆಂಗ ಹಾಕ್ಬೇಕಲ್ಲ?
ಅನ್ನ ಸಾಂಬಾರ್ ಮಿಕ್ಸ್ಚರ್ ರೆಡಿ ಮಾಡಿದ್ದಾರೆ. ಈಗ ಟೇಸ್ಟ್ ಮಾಡ್ತೀನಿ.
ಅಪ್ಪ, ಕಳಿಸ್ಕೊಡಪ್ಪ.
ತುಪ್ಪ ತುಪ್ಪ ಜೊತೆಗೆ
ಅದಕ್ಕೆ ಅಂತ ಮಮ್ಮಿ ಏನಾಯ್ತು?
ಹಸು ತುಪ್ಪ ಅಲ್ವಾ ಚೆ? ಏ, ಈ ಸತಿ ಹಸುದೇ ಕೊಟ್ಟಿಲ್ಲ ಈ ಸತಿ.
ಅದಕ್ಕೆ ಮಮ್ಮಿ ಸಾಂಬಾರಿಲ್ಲ ಹಾಕ್ತೀನಿ ಅಂತೇಳಿ ಸುಡ್ತೈತಪ್ಪ, ನೀವು ಬೇಡ ಬೇಡ ಅಂದರೆ. ನೋಡಿ ತಿಂತಾರೆ ಅಷ್ಟೋ ತನಕ ತೋತೀನಿ.
ಗುಡ್.
ಚೆನ್ನಾಯ್ತಾ?
ಅಂದರೆ ಫಸ್ಟ್ ಟೈಮ್ ಅಲ್ವಾ, ಆ್ಯಂಡ್ it's good. But ಉಪ್ಪು ಖಾರ ಹುಳಿ ಯಾವುದು ಜಾಸ್ತಿ ಆಗಿಲ್ಲ, ಕಮ್ಮಿ ಆಗಿಲ್ಲ, ಕರೆಕ್ಟಾಗಿದೆ.
ನಾವು ಚಿಲ್ಕೊಂಬಾರ್ದಪ್ಪ, ಚಕ್ಲು ಬಲ ಹಾಕ್ತಾರೆ ಫಸ್ಟು.
Thanks ಚೆ, ಹುಷಾರಿಲ್ಲ ಅಂತ ಮಾಡಿಕೊಟ್ಟಿದ್ದಕ್ಕೆ thanks Shreyas, thanks papa.
ಹ್ಞೂ ಓಕೆ, thanks to ಶ್ರೇಯಸ್ಗೆ. Thank you.
So ಊಟ ಮುಗಿಸ್ಬಿಡ್ತೀನಿ,
ಹ್ಞೂ ಮನೆ.
ಆಮೇಲೆ ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ.
ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕು. ನಾನು ತೋರಿಸಿದ್ನಲ್ವ ಚೇ ನಂಗೆ ತುಂಬ ಹುಷಾರಿಲ್ಲ, ಕೋಲ್ಡ್ ಆಗಿದೆ, ಹೆಡೇಕ್. ಸೊ ಚೇತನೇ ಅಡುಗೆ ಮಾಡಿದರು. ಲಿಟ್ರಲಿ ನಂಗೆ ಸಖತ್ ಖುಷಿ ಆಯಿತು ಗೊತ್ತಾ ಇವತ್ತು. ಚೇತನ್ ಫಸ್ಟ್ ಟೈಮ್ ವೆಜಿಟೇಬಲ್ ಅವರೇ ತರಕಾರಿ ಎಲ್ಲ ಕಟ್ ಮಾಡಿ ಅವರೇ ಅಡುಗೆ ಮಾಡಿಕೊಟ್ಟಿದ್ದು. ನಾನು ಏನೇನು ಐಟಮ್ಸ್ ಹಾಕೋದು ಅಂತ ಮಾತ್ರ ಹೇಳಿದ್ದು. But I am so happy and ಇದೊಂಥರ ಮೆಮೊರೇಬಲ್ ಫಾರ್ ಮೀ. ಯಾಕೆಂದರೆ ನನಗೆ ಒಂಥರ ಫಸ್ಟ್ ಟೈಮ್ ಏನೇನು ಸ್ಪೆಷಲ್ ಥಿಂಗ್ಸ್ ನಡೆಯುತ್ತಲ್ಲ ಅದೆಲ್ಲ ನನಗೆ ತುಂಬ ಮೆಮೊರೇಬಲ್ಲು. ಸೊ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. Because first time ನಂಗೆ ಚೇತನ್ ಅವರೇ ಅಡುಗೆ ಮಾಡಿಕೊಟ್ಟಿದ್ದು. ಸೊ ಹುಷಾರಿಲ್ಲ, ಹಾಗಾಗಿ ಫೇಸ್ ಕೂಡ ಫುಲ್ ಡಲ್ ಆಗಿದೆ, ಪೀರಿಯಡ್ಸ್ ಕೂಡ ಸ್ವಲ್ಪ ಅದು ಕೋಲ್ಡು ಎಲ್ಲ ಒಟ್ಟಿಗೆ ಒಟ್ಟಿಗೆ ಬಂದಿರೋದ್ರಿಂದ I am not that well. ಹಾಗಾಗಿ ಏನಿಲ್ಲ, ಬೆಳಗ್ಗೆ ಮಧ್ಯಾಹ್ನ ಫುಲ್ಲು ಚೇತನ್ ಮಾಡಿರೋದನ್ನೇ ವೀಡಿಯೋ ಮಾಡಿದ್ದೀನಿ, ಮಾಡಿ ತೋರಿಸಿದ್ನಲ್ವ ನಿಮಗೆ ಅಷ್ಟೇ. ಸೊ ಇನ್ನೇನು ಇವತ್ತಿಲ್ಲ, ಇವತ್ತು ಅದೇ ಊಟ ಮಾಡಿಕೊಂಡು ಫುಲ್ ಇವತ್ತು ರೆಸ್ಟ್ ಮಾಡಬೇಕು ನಾನು. ದಟ್ಟು ಅದರಲ್ಲೂ ಕೂಡ I am working, work ಮಾಡಲೇಬೇಕು, ಆಪ್ಷನ್ ಇಲ್ಲ. ಸಮ್ಟೈಮ್ಸ್ ಕೆಲವೊಂದು ವರ್ಕ್ಸ್ನ ಅದದೇ ಟೈಮಿಗೆ ಫಿನಿಷ್ ಮಾಡಬೇಕಂತ ಇರುತ್ತಲ್ಲ ಕೆಲವೊಂದು, ಅದನ್ನು ಮುಗಿಸ್ಲೇಬೇಕು. ಶ್ರೇಯಸ್ ಕೂಡ ಮಲಗಿದ್ದಾನೆ, ಚೇತನ್ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಇಲ್ಲೇ ಹೋಗಿದ್ದಾರೆ, ಬರಬೇಕು. ಸೊ ಈ ವಿಡಿಯೋನ ಇಲ್ಲೇ.